ಅಲ್ಲ, ಇಷ್ಟು ಕರುಣೆ, ಇಷ್ಟು ತಾಯಿ, ಇಷ್ಟು ಗೋಮಾತಾ ಬಗ್ಗೆ ಮಾತಾಡ್ತಿದ್ರೆ
ಬಟ್ ನಾವು ಹೋಗಿದ್ದೀವಿ ಎಲ್ಲ ಕಡೆ.
ಹೌದು ಹೌದು ಸರ್, ಹೌದು ಸರ್, ಅದು ನೋವದ.
ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ.
ಮಾನ್ಯ ಸಚಿವರೊಬ್ಬರು ಸುಳ್ಳು ಹೇಳುತ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಈ ಬಗ್ಗೆ ತಮ್ಮ ಜ್ಞಾನವನ್ನ ಬೆಳೆಸಿಕೊಳ್ಳಬೇಕು ಅನ್ನಷ್ಟೇ ಹೇಳಲಿಕ್ಕೆ ನಾವು ಬಯಸ್ತೇವೆ. ರಾಜ್ಯಸಭೆಯಲ್ಲಿ ಈ ವಿಷಯವಾಗಿ ಕೇಳಿದಂತಹ ಪ್ರಶ್ನೆಗೆ ಆಗಿನ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರಾಗಿದ್ದಂತಹ ನಿರ್ಮಲಾ ಸೀತಾರಾಮನ್ ಕೂಡ ಭಾರತದಿಂದ ಗೋಮಾಂಸ ರಫ್ತಾಗ್ತಾ ಇಲ್ಲ ಅನ್ನುವಂತಹ ಒಂದೇ ಉತ್ತರವನ್ನ ಕೊಟ್ಟಿದ್ರು. ಸ್ನೇಹಿತರೆ, ಇತ್ತೀಚೆಗೆ ಕರ್ನಾಟಕದ ವಿಧಾನಸಭೆಯಲ್ಲಿ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಭಾರತವು ಬೀಫ್ ಎಕ್ಸ್ಪೋರ್ಟ್ನಲ್ಲಿ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳಿದರು.
ಈ ದೇಶದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ.
ಬರ್ತೀನಿ ಸರ್, ಅಲ್ಲಿಗೆ ಬರ್ತೀನಿ ಸರ್.
ಅಲ್ಲ, ಇಷ್ಟು ಕರುಣೆ, ಇಷ್ಟು ತಾಯಿ, ಇಷ್ಟು ಗೋಮಾತಾ ಬಗ್ಗೆ ಮಾತಾಡ್ತಿದ್ರೆ
ಬಟ್ ನಾವು ಹೋಗಿದ್ದೀವಿ ಎಲ್ಲ ಕಡೆ.
ಹೌದು ಹೌದು ಸರ್, ಹೌದು ಸರ್, ಅದು ನೋವದ ಸರ್ ನಮಗದು.
ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ. ಬೀಫ್ ಅದೇ ಆ ನೋವು ಬಗ್ಗೆ ಹೇಳ್ರಿ, ಮತ್ತೆ ಅದ್ ಹೇಳ್ರಿ.
ನನ್ನ ನೋವನ್ನ ಹಂಚ್ಕೊಳ್ಳತ್ತೀನಿ ಸರ್, ನೀವು ಮಾತಾಡ್ತಾ ಮುಂದೆ ಹೇಳಿ ಸರ್ ಅದು ನಾನು.
ಈ ದೇಶದಲ್ಲಿ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಬ್ಯಾನ್ ಆಗ್ಬೇಕಂತ ನೀವ್ ಹೇಳ್ರಿ.
ಓಕೆ ಸರ್, ಸರ್ ಸರ್, ನೀವು ಹಿರಿಯ ಸಚಿವರು ಸರ್, ನೀವು ಸೀನಿಯರ್ ಮೋಸ್ಟ್ ಮಂತ್ರಿ ಚವ್ಹಾಣ್,
ಅದನ್ನ ಹೇಳಿ ಆ ಒತ್ತು ಒತ್ತು ಹೇಳ್ಬೇಕು. ನನಗೆ ಸಂಕಟ ಇದೆ, ಈ ದೇಶದಲ್ಲಿ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ ಒತ್ತು ಒತ್ತು ಹೇಳಿ. ನೀವು ಸುಮ್ಮನೆ ಏನೋ ಮಾತಾಡೋದು.
ನಿಮ್ಗೆ ಇನ್ನು 2 ನಿಮಿಷದಲ್ಲಿ ಮುಕ್ತಾಯ ಮಾಡಬೇಕು.
ಇದನ್ನ ಉಲ್ಲೇಖಿಸಿ ಅನೇಕರು ಬಿಜೆಪಿ ಮತ್ತು ಹಿಂದೂ ಸಂಘಟನೆಗಳು ಗೋಹತ್ಯೆಯನ್ನ ವಿರೋಧಿಸುತ್ತೆ, ಆದರೆ ಕೇಂದ್ರ ಸರ್ಕಾರವೇ ಗೋಮಾಂಸವನ್ನ ವಿದೇಶಗಳಿಗೆ ರಫ್ತು ಮಾಡ್ತಾ ಇದೆ ಅಂತೆಲ್ಲ ಪುಂಖಾನುಪುಂಖವಾಗಿ ಬರೀತಾ ಇದ್ದಾರೆ. ಹಾಗಾದ್ರೆ ನಿಜವಾಗಿಯೂ ಕೂಡ ಭಾರತ ಗೋಮಾಂಸವನ್ನ ರಫ್ತು ಮಾಡ್ತಾ ಇದೆಯಾ? ರಫ್ತಾಗ್ತಾ ಇರುವಂತಹ ಬೀಫ್ ಮೀಟ್ಗಳಲ್ಲಿ ಗೋಮಾಂಸವೂ ಇದೆಯಾ? ಮಾನ್ಯ ಸಚಿವರ ಹೇಳಿಕೆಯಂತೆ ಅನೇಕ ವೆಬ್ ಪೋರ್ಟಲ್ಗಳು, ವಾರ್ತಾ ಮಾಧ್ಯಮಗಳು ಹಿಂದೆಯೂ ಕೂಡ ಈ ಸುದ್ದಿಯನ್ನ ಪ್ರಕಟಿಸಿತ್ತು. ಏನಿದರ ಮರ್ಮ? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ಸ್ಪಷ್ಟ ಮತ್ತು ನಿಖರವಾದ ಮಾಹಿತಿಯನ್ನ ನೀಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಾವು ಮೊದಲಿಗೆ ಒಂದು ವಿಷಯವನ್ನ ಸ್ಪಷ್ಟಪಡಿಸ್ತಾ ಇದ್ದೇವೆ. ಅನೇಕರು ಬೀಫ್ ಅಂತ ಹೇಳಿದರೆ ಭಾರತೀಯ ಗೋತಳಿಗಳ ಮಾಂಸ ಅಂತಷ್ಟೇ ಅಂದುಕೊಂಡಿದ್ದಾರೆ. ಆದರೆ ಗೋವಿನ ಪ್ರಭೇದದ ಬೇರೆ ಬೇರೆ ಪ್ರಾಣಿಗಳ ಮಾಂಸವನ್ನ ಕೂಡ ಬೀಫ್ ಅಂತಲೇ ಕರೆಯುತ್ತೇವೆ. ಎಮ್ಮೆ, ಎತ್ತು, ಕೋಣಗಳ ಮಾಂಸ ಕೂಡ ಬೀಫ್ ಅಂತಲೇ ಕರೆಸಿಕೊಳ್ಳುತ್ತದೆ. ಹಾಗಾಗಿ ಬೀಫ್ ಅಂತ ಹೇಳಿದ್ರೆ ಕೇವಲ ಗೋತಳಿಗಳ ಮಾಂಸ ಮಾತ್ರ ಅಲ್ಲ. ಕೇಂದ್ರ ಸರ್ಕಾರದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯದ ಅಡಿಯಲ್ಲಿ ಬರುವಂತಹ agricultural and processed food products export development ಅಥಾರಿಟಿಯ ಪ್ರಕಾರ ಭಾರತವು ಅತಿ ಹೆಚ್ಚಾಗಿ ಎಮ್ಮೆಯ ಮಾಂಸವನ್ನ ಅಂತ ಹೇಳಿದ್ರೆ ಬಫೆಲೋ ಮೀಟ್ ಅನ್ನ ವಿದೇಶಗಳಿಗೆ ಹೆಚ್ಚಾಗಿ ರಫ್ತು ಮಾಡ್ತಾ ಇದೆಯೇ ಹೊರತು ಗೋಮಾಂಸವನ್ನಲ್ಲ. ಭಾರತದಲ್ಲಿ ಗೋಮಾಂಸದ ರಫ್ತಿಗೆ 2002ರಿಂದಲೇ ನಿಷೇಧ ಇದೆ ಅನ್ನುವಂಥದ್ದನ್ನು ಕೂಡ ನಾವು ಇಲ್ಲಿ ತಿಳಿಯಬೇಕಾದಂತಹ ವಿಷಯ. ಸ್ನೇಹಿತರೆ, ಯಾರಾದ್ರೂ ಗೋರಕ್ಷಕರು ಅಕ್ರಮ ಗೋಸಾಗಾಟವನ್ನ ತಡೆದಾಗ ಅಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಅಹಿತಕರ ಘಟನೆಗಳು ನಡೆದ್ರೆ ಸಾಕು, ನಮ್ಮ ಈ ಸೋಕಾಲ್ಡ್ ಪ್ರಗತಿಪರ ಚಿಂತಕರು ಅಂತ ಕರೆಸಿಕೊಳ್ಳುವವರಿಂದ ಹಿಡಿದು ಕಾಂಗ್ರೆಸ್ಸಿನ ನಾಯಕರವರೆಗೆ ಕೇಂದ್ರ ಸರ್ಕಾರವೇ ಗೋಮಾಂಸವನ್ನ ವಿದೇಶಗಳಿಗೆ ರಫ್ತು ಮಾಡ್ತಾ ಇದೆ, ಅದರಲ್ಲೂ ಕಳೆದ 10 ವರ್ಷಗಳಿಂದ ಗೋಮಾಂಸ ರಫ್ತಿನಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ ಅಂತೆಲ್ಲ ಹೇಳೋದನ್ನ ನಾವು ಪದೇ ಪದೇ ಕೇಳಲಿಕ್ಕೆ ಶುರು ಮಾಡ್ತೇವೆ. ಅದಕ್ಕೆ ಅವರುಗಳು ಒಂದು ವೆಬ್ ಪೋರ್ಟಲ್ನ ವರದಿಯನ್ನು ಕೂಡ ಪ್ರೂಫ್ ಅಂತ ಹೇಳಿ ತೋರಿಸ್ತಾರೆ. ಈ ವರದಿಯ ಹೆಡ್ಲೈನ್ ಅನ್ನ ನೋಡಿದಾಗ ಯಾರಿಗಾದರೂ ಕೂಡ ಇದು ಸತ್ಯ ಅಂತಾನೆ ಅನ್ನಿಸಿಬಿಡುತ್ತದೆ. ಮೋದಿ ಸರ್ಕಾರದ ಅವಧಿಯಲ್ಲಿಯೇ ಭಾರತದಲ್ಲಿ ಬೀಫ್ನ ಎಕ್ಸ್ಪೋರ್ಟ್ನ ಪ್ರಮಾಣ ಜಾಸ್ತಿ ಆಗಿದೆ ಅನ್ನುವಂಥ ಹೆಡ್ಡಿಂಗ್ ಅನ್ನ ಕೊಟ್ಟಿದ್ದಾರೆ. ಅದೇ ಸುದ್ದಿಯ ಒಳಗಡೆ ನೋಡಿದಾಗ ಅಲ್ಲಿ ಸಣ್ಣ ಅಕ್ಷರದಲ್ಲಿ ಏನು ಬರೆದಿದೆ ಅಂತ ನೀವೇ ನೋಡಿ. The world's largest beef exporter refers to buffalo meat alone, as the slaughter and the export of cow meat is prohibited. ಅಂದರೆ ಎಮ್ಮೆಯ ಮಾಂಸ ಮಾತ್ರ ರಫ್ತಾಗ್ತಾ ಇದೆ, ಗೋವಿನ ಮಾಂಸ ರಫ್ತಿಗೆ ನಿಷೇಧ ಇದೆ. ಅರ್ಥ ಆಯ್ತು ಅನ್ನಿಸ್ತದೆ. ಇದೇ ವಿಚಾರವಾಗಿ ಮಾಹಿತಿ ಹಕ್ಕು ಕಾರ್ಯಕರ್ತರೊಬ್ಬರು APEDAಗೆ RTI ಅರ್ಜಿಯನ್ನ ಕೂಡ 2019ರಲ್ಲಿ ಹಾಕಿದ್ರು. ಅದಕ್ಕೆ ಬಂದಂತಹ ಉತ್ತರವನ್ನೊಮ್ಮೆ ನೋಡಿ. The export of beef ಬ್ರಾಕೆಟ್ನಲ್ಲಿ cow meat is not allowed, not permitted by the government of India, hence no export data available. ಅಂದರೆ ಗೋಮಾಂಸವನ್ನ ರಫ್ತು ಮಾಡುವುದಕ್ಕೆ ಕೇಂದ್ರ ಸರ್ಕಾರದ ಅನುಮತಿ ಇಲ್ಲ, ಹಾಗಾಗಿ ಗೋಮಾಂಸ ರಫ್ತಾಗ್ತಾ ಇರುವ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿ ಉತ್ತರವನ್ನ ನೀಡಿತ್ತು. ಇನ್ನು 2015ರಲ್ಲಿ ರಾಜ್ಯಸಭೆಯಲ್ಲಿ ಈ ವಿಷಯವಾಗಿ ಕೇಳಿದಂತಹ ಪ್ರಶ್ನೆಗೆ ಆಗಿನ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರಾಗಿದ್ದಂತಹ ನಿರ್ಮಲಾ ಸೀತಾರಾಮನ್ ಕೂಡ ಭಾರತದಿಂದ ಗೋಮಾಂಸ ರಫ್ತಾಗ್ತಾ ಇಲ್ಲ ಅನ್ನುವಂತಹ ಒಂದೇ ಉತ್ತರವನ್ನ ಕೊಟ್ಟಿದ್ರು. ಇಷ್ಟೆಲ್ಲ ವರದಿಗಳು ದಾಖಲೆಗಳು ಇರುವಾಗಲೂ ಕೂಡ ಮಾನ್ಯ ಸಚಿವರೊಬ್ಬರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಈ ಬಗ್ಗೆ ತಮ್ಮ ಜ್ಞಾನವನ್ನ ಬೆಳೆಸಿಕೊಳ್ಳಬೇಕು ಅನ್ನಷ್ಟೇ ಹೇಳಲಿಕ್ಕೆ ನಾವು ಬಯಸ್ತೇವೆ. ಹಿಡನ್ ಅಜೆಂಡಾ ಇಟ್ಟುಕೊಂಡಿರುವಂತಹ ಯಾವುದೋ ಒಂದು ಟ್ಯಾಬ್ಲಾಯ್ಡ್ನ ವರದಿಯ ಹೆಡ್ಡಿಂಗ್ ಅನ್ನ ಇಟ್ಟುಕೊಂಡು ಭಾರತದಲ್ಲಿ ಮೋದಿ ಸರ್ಕಾರ ಬಂದ ನಂತರ ಗೋಮಾಂಸದ ರಫ್ತು ಹೆಚ್ಚಾಗಿದೆ ಅನ್ನುವಂತಹ ಸೋಕಾಲ್ಡ್ ಪ್ರಗತಿಪರ ಚಿಂತಕರಿಗೂ ಕೂಡ ನಾವು ಹೇಳ್ತಾ ಇರುವಂಥದ್ದು ಒಂದೇ, ನಿಮ್ಮ ಜ್ಞಾನವನ್ನ ಬೆಳೆಸಿಕೊಳ್ಳಿ. ಸುಳ್ಳು ಹೇಳಿ ಜನರನ್ನ ಯಾಮಾರಿಸುವಂತಹ ಕಾಲ ಯಾವತ್ತೋ ಹೊರಟು ಹೋಗಿದೆ. ಈಗಿನ ಇಂಟರ್ನೆಟ್ನ ಯುಗದಲ್ಲಿ ಬೆರಳ ತುದಿಯಲ್ಲಿ ಸರಿಯಾದ ಮಾಹಿತಿ ಲಭ್ಯ ಆಗುತ್ತದೆ. ಇದರ ಹೊರತಾಗಿಯೂ ಕೂಡ ಸುಳ್ಳು ಹೇಳಿ ಜನರನ್ನ ಮಂಗ ಮಾಡಬಹುದು ಅಂತ ನೀವು ಅಂದುಕೊಂಡಿದ್ದರೆ ನಿಮ್ಮಷ್ಟು ದೊಡ್ಡ ಹೆಡ್ಡರು ಇಡೀ ಜಗತ್ತಿನಲ್ಲಿ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.